ದಿನಕ್ಕೈದು ಕನ್ನಡ ಪದಗಳನ್ನು ಕಲಿಯೋಣ. ಇವತ್ತು ನಾವು 5 ಅನುನಾಸಿಕ ಪದಗಳನ್ನು ಕಲಿಯೋಣ. ಅನುಸ್ವಾರ ಪದಗಳು ಯಾವ ರೀತಿ ನಮಗೆ ಕೇಳಿಸುತ್ತೆ ಅನ್ನೋದನ್ನು ಮೊದಲನೇದಾಗಿ ನೋಡೋಣ. ಅಂಕಣ, ಇಲ್ಲಿ ङ ಅನುನಾಸಿಕ ಅಕ್ಷರ ಇದೆ. ङ, ಞ, ಣ, ನ, ಮ ಈ ಅಷ್ಟು ಅನುನಾಸಿಕ ಅಕ್ಷರಗಳ ಬದಲಾಗಿ ನಾವು ಅನುಸ್ವಾರವನ್ನು ಬಳಸಿ ಬರಿತೀವಿ. ಈ ಒಂದು ಡಿಫ್ರೆನ್ಸ್ ಗೊತ್ತಾದರೆ ತುಂಬ ಸುಲಭವಾಗಿ ಕನ್ನಡವನ್ನು ಬರಿಬೋದು. ಅಂಕಣ, ಇಲ್ಲಿ ङ ಬದಲಾಗಿ ನಾವು ಅನುಸ್ವಾರವನ್ನು ಬಳಸಿ, ಅಂದರೆ ಸೊನ್ನೆಯನ್ನು ಬಳಸಿ ಬರಿತೀವಿ, ಅಂಕಣ. ಹಾಗೆ ಅಂಜನ, ಇಲ್ಲಿ ಞ ಬದಲಾಗಿ ನಾವು ಅನುಸ್ವಾರವನ್ನು ಬಳಸ್ತೀವಿ, ಅಂಜನ ಆಯಿತು. ಹಾಗೆ ಅಂಟು, ಣ ಬದಲಾಗಿ ನಾವು ಅನುಸ್ವಾರವನ್ನು ಬಳಸಿದ್ದೀವಿ, ಅಂಟು ಆಯಿತು. ಅಂತಹ, ಇಲ್ಲಿ ನಕಾರದ ಬದಲಾಗಿ ನಾವು ಅಂತಹ ಅನುಸ್ವಾರವನ್ನು ಬಳಸಿ ಬರ್ತಿದ್ದೀವಿ. ಹಾಗೆ ಅಂಬಾರಿ, ಇಲ್ಲಿ ಮಕಾರದ ಬದಲಾಗಿ ನಾವು ಸ್ವರವನ್ನು ಬಳಸಿ ಬರ್ತಿದ್ದೀವಿ. ಈಗ ಗೊತ್ತಾಯ್ತಲ್ವಾ, ನಾವು ಅನುನಾಸಿಕ ಅಕ್ಷರ ಬದಲಾಗಿ ಅನುಸ್ವಾರವನ್ನು ಬಳಸಿ ಬರೆಯೋದು. ಈ ಡಿಫ್ರೆನ್ಸು ಗೊತ್ತಾಗ್ದಲೇ ಇರೋದ್ರಿಂದ ತುಂಬ ಮಕ್ಕಳು ತಪ್ಪನ್ನು ಮಾಡ್ತಾ ಇದ್ದಾರೆ.